ಹಲೋ ಫ್ರೆಂಡ್ಸ್, ನಾನಿವತ್ತು ಅವಲಕ್ಕಿಯಿಂದ ತಯಾರಿಸಬಹುದಾದ ಒಂದು ರುಚಿಕರವಾದ ಒಂದು ನಾಷ್ಟ ಹೇಳ್ಕೊಡ್ತೀನಿ ನೋಡಿರಿ. ಒಂದು ಬಟ್ಲು ಅವಲಕ್ಕಿ ತೊಗೋಬೇಕು. ಅದು ಚೆನ್ನಾಗಿ 2 ಸಲ ನೀರಿನಿಂದ ತೊಳಿಬೇಕು ನೋಡಿರಿ. ನಮ್ಮ ಅವಲಕ್ಕಿ ಈಗ ಕ್ಲೀನಾಗಿದೆ. ಇದನ್ನೀಗ ನಾವು ಒಂದು ಬಟ್ಲು ಅವಲಕ್ಕಿ ತೊಗೊಂಡಿದ್ರೆ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಬೇಕು ನೋಡ್ರಿ. ಅದಕ್ಕೆ ನೆನಿಲಿಕ್ಕೆ ಒಂದು 10 ನಿಮಿಷ ಇದು ನೆನಿಲಿಕ್ಕೆ ಬಿಡಬೇಕು ನೋಡ್ರಿ. ಇದು ನಾವೀಗ 10 ನಿಮಿಷ ನೆನಿಲಿಕ್ಕೆ ಬಿಡೋಣ. ಮುಂದಿನ ತಯಾರಿಯನ್ನು ಮಾಡಿಕೊಳ್ಳೋಣ ನೋಡ್ರಿ. 10 ನಿಮಿಷ ಆಯ್ತು ನೋಡ್ರಿ ಈಗ. ಅವಲಕ್ಕಿ ಚಲೋ ನೆನೆದ್ದಾವೆ ನೋಡ್ರಿ ಇದು. ಇದನ್ನು ನಾವೀಗ ಹಿಟ್ಟು ನಾದೋ ಥರ ನಾದೋಣ ನೋಡ್ರಿ. ಕೈಲಿಂದ ಹಿಟ್ಟು ಹೆಂಗೆ ನಾದ್ತೇವಲ್ರಿ ಅದೇ ಥರನ ನಾವು ಇದನ್ನು ನಾದೋನು. ನೋಡ್ರಿ ಈಗ ಚಲೋ ನಾದ್ಕೊಂಡೇನು ನೋಡ್ರಿ ಈಗ ಹಿಟ್ಟು ನಾನು. ಇದರಲ್ಲಿ ಏನು ಹಾಕೋದು ಅನ್ನೋದು ನಾನು ಹೇಳ್ತೇನೆ ನೋಡ್ರಿ. ಈಗ ಕಡಲೆ ಹಿಟ್ಟಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನೀಗ. ಅವಲಕ್ಕಿ ನಾವು ಯಾವ ಬೌಲಿಂದ ತೊಗೊಂಡಿರ್ತೀವಿ ಅದೇ ಅಳತೆಯಲ್ಲಿ ಕಡಲೆ ಹಿಟ್ಟು. ಈಗ ನಾವೀಗ ಸ್ವಲ್ಪ ಉಳಿಸ್ತೇನೆ, ಆಮೇಲೆ ಅವಶ್ಯ ಬಿದ್ದರೆ ಮತ್ತಿದು ಹಾಕ್ಕೊಳಕ್ಕೆ ಬರ್ತೈತೆ ನೋಡ್ರಿ. ಇದರಲ್ಲಿ ಮತ್ತೀಗ ಒಂದು ಸ್ಪೂನ್ ಅರಿಶಿನ ಪುಡಿ ನೋಡ್ರಿ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಣ್ಣಗೆ ಕುಟ್ಟಿದ್ದು ಹಸಿ ಶುಂಠಿ ನೋಡ್ರಿ. ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ ನಾನು ಸಣ್ಣಗೆ ಕೊಯ್ದು ತೊಗೊಂಡಿದ್ದೀನಿ. ಹಾಗೂ ಇದು ಅಜವಾನ್ ನೋಡ್ರಿ. ಇದು ನಾವು ಕೈಲಿಂದ ಕ್ರಷ್ ಮಾಡಿ ಹಾಕೊಂಡು ನೋಡ್ರಿ, ತುಂಬ ಚೆನ್ನಾಗಿ ವಾಸನೆ ಬರ್ತೈತೆ ನೋಡ್ರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪು ನಮಗೆ ಸ್ವಾದಾನುಸಾರ ನಾವು ಹಾಕೊಳ್ಳೋಣ ನೋಡ್ರಿ. ಹಾಗೂ ಒಂದು ಬೌಲಷ್ಟು ಪಾಲಕ್ ಸೊಪ್ಪು ನೋಡ್ರಿ.
ಇದನ್ನೆಲ್ಲ ನಾವು ಚೆನ್ನಾಗಿ ಕಲಸೋಣ ನೋಡ್ರಿ. ಪಾಲಕದೆಲ್ಲ ಹಾಕಿರ್ತೇವಲ್ರಿ, ತುಂಬ ಹೆಲ್ದಿಯಾದ ವಡೆ ಆಗ್ತಾವೆ ನೋಡ್ರಿ ಇದು. ಮಕ್ಕಳಿಗೂ ಇದು ತುಂಬ ಪ್ರೀತಿ ಬರ್ತೈತೆ ನೋಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಮಕ್ಕಳು. ಈಗ ನಾವೇನು ಮಾಡ್ಬೇಕಂದ್ರೆ ನೋಡ್ರಿ, ಇಲ್ಲಿ ಗ್ಯಾಸ್ ಒಲೆ ಮೇಲೆ ನಾವೀಗ ಎಣ್ಣೆ ಕಾಸ್ಲಿಕ್ಕೆ ಇಡೋಣ. ಒಂದೆರಡು ಸ್ಪೂನ್ ಎಣ್ಣೆ ಕಾಸ್ಲಿಕ್ಕೆ ಇಡೋಣ. ಆ ಎಣ್ಣೆ ಕೂಡ ಇದರಲ್ಲಿ ನಾವು ಹಾಕಿ ನಾದಿಕೊಳ್ಳೋಣ ನೋಡ್ರಿ. ಯಾಕಂದರೆ ಎಣ್ಣೆ ಹಾಕಿದರೆ ನಮ್ಮ ವಡೆ ಕುರುಕುರು ಆಗ್ತಾವೆ ನೋಡ್ರಿ, ಕ್ರಿಸ್ಪಿಯಾಗಿ ಆಗ್ತಾವು, ಆಮೇಲೆ ಟೇಸ್ಟಿನೂ ಆಗ್ತಾವೆ ನೋಡ್ರಿ. ಬೇಕಂದರೆ ಇದರಲ್ಲಿ ನಾವು ಕೆಂಪು ಖಾರದ ಪುಡಿನೂ ಹಾಕಬಹುದು. ನಾನಿಲ್ಲಿ ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ನೀವು ಬೇಕಂದರೆ ನೀವು ಖಾರದ ಪುಡಿಯನ್ನು ಹಾಕೋಬಹುದು ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಕಾದಿದೆ. ಇಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಕಾಸ್ಲಿಕ್ಕೆ ಇಟ್ಟಿದ್ದೆ ನಾನು, ಅದು ಹಾಕೊಳ್ಳೋದು ನೋಡ್ರಿ. ಬಿಸಿ ಬಿಸಿ ಎಣ್ಣೆ ನಾವು ಇದರಲ್ಲಿ ಹಾಕೊಳ್ಳೋಣ. ಬಿಸಿ ಎಣ್ಣೆ ಹಾಕೋದ್ರಿಂದ ನಮ್ಮ ವಡೆ ತುಂಬ ಕ್ರಿಸ್ಪಿಯಾಗಿ ಆಗ್ತಾವೆ ನೋಡ್ರಿ. ಇದು ಅಷ್ಟ ಕಡಲೆ ಹಿಟ್ಟು ಹಾಕಿಬಿಡೋಣ ನೋಡ್ರಿ. ಯಾವ ಅಳತೆಯಿಂದ ನಾವು ಅವಲಕ್ಕಿ ತೊಗೊಂಡಿರ್ತೀವಲ್ರಿ, ಅದೇ ಅಳತೆಯಲ್ಲಿ ನಾವು ಕಡಲೆ ಹಿಟ್ಟು, ಅದೇ ಅಳತೆಯಲ್ಲಿ ನಾವು ಪಾಲಕ್ ಸೊಪ್ಪು, ಮೂರು ಒಂದೇ ಅಳತೆಯಲ್ಲಿ ತೊಗೋಬೇಕು ನೋಡ್ರಿ. ತಯಾರಾಗಿದೆ ಎಲ್ಲ. ಈಗ ವಡೆ ಮಾಡಲಿಕ್ಕೆ ನಾವು ಗ್ಯಾಸ್ ಒಲೆ ಮೇಲೆ ಈಗ ಎಣ್ಣೆ ಕಾಯಿಸ್ಲಿಕ್ಕೆ ಇಡೋಣ ನೋಡ್ರಿ. ನೋಡ್ರಿ, ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಿಕ್ಕ ಚಿಕ್ಕದು ವಡೆ ಮಾಡ್ಕೊಳ್ಳೋಣ ನೋಡ್ರಿ. ನಾವಿದು ಗ್ಯಾಸ್ ಒಲೆ ಮೇಲೆ ನಾನೀಗ ಎಣ್ಣೆ ಕಾಯಿಸ್ಲಿಕ್ಕೂ ಕೂಡ ಇಟ್ಟಿದ್ದೀನಿ ನೋಡ್ರಿ. ಇದು ಇಷ್ಟಿಷ್ಟು ಭಾಳ ತೆಳ್ಳಗಾಗಬಾರ್ದು, ತೆಳ್ಳಗೆ ಇಷ್ಟು ದಪ್ಪ ಆದರೆ ನಡೆಯುತ್ತೆ ನೋಡ್ರಿ. ಕೈಗೆ ಸ್ವಲ್ಪ ಅಂಟ್ಕೊಂಡಂಗಾದರೆ ಸ್ವಲ್ಪ ಎಣ್ಣೆ ಹಚ್ಕೊರಿ.
ಇದು ಯಾವುದೇ ಆಕಾರ ಸ್ವಲ್ಪ ತಪ್ಪಿದ್ರೂ ನಡೀತೈತ್ರಿ, ಟೇಸ್ಟಲ್ಲೇನು ಬದಲಾವಣೆ ಆಗೋದಿಲ್ಲ ನೋಡಿರಿ. ಯಾಕಂದರೆ ನಾವು ಇದರಲ್ಲಿ ಸೊಪ್ಪದು ಹಾಕಿರ್ತೀವಲ್ಲ. ನೋಡಿ ಫ್ರೆಂಡ್ಸ್, ಈಗ ಮಾಡಿದ್ದೀನಿ ನಾನು. ಇಲ್ಲ ಎಣ್ಣೆ ಕಾಯಲಿಕ್ಕೂ ಕೂಡ ಇಟ್ಟಿದ್ದೀನಿ ನೋಡಿರಿ. ನಮ್ಮ ಎಣ್ಣೆ ಕಾದಿದೆ. ತುಂಬ ಜಾಸ್ತಿ ಎಣ್ಣೆ ಕಾಯಿಸಬಾರ್ದು. ಎಣ್ಣೆ ತುಂಬ ಜಾಸ್ತಿ ಕಾಯಿಸಬಾರ್ದು ನೋಡ್ರಿ. ಲೋ ಫ್ಲೇಮಲ್ಲಿ ನಾವು ಗೋಲ್ಡನ್ ಬ್ರೌನ್ ಬರೋವರೆಗೂ ಅದು ಬೇಯಿಸ್ಬೇಕು ನೋಡ್ರಿ. ನೋಡ್ರಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ಕರಿಬೇಕು ನೋಡ್ರಿ. ಸ್ವಲ್ಪ ಎಣ್ಣೆ ಹಿಂಗೆ ಬಸದು ತೆಗೀರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡ್ರಿ. ಇದು ಬೆಳಗ್ಗೆ ನಾವು ಇಡ್ಲಿ ಚಟ್ನಿ ಮಾಡ್ತೀವಲ್ಲ ಕೊಬ್ಬರಿದು, ಆ ಚಟ್ನಿ ಮಾಡಿದರೂ ನಡೀತೈತಿ. ಸಾಯಂಕಾಲ ಟೀ ಜೊತೆಗೂ ನಡೀತೈತಿ ನೋಡ್ರಿ. ನೋಡ್ರಿ ಎಷ್ಟು ಪಳ್ಳಾಗಿ ಬಂದಿದ್ದಾವೆ ನೋಡ್ರಿ. ನೋಡ್ರಿ, ಪುರಿ ಥರ ಬಂದಿದ್ದಾವೆ ನೋಡ್ರಿ, ಒಳಗಡೆ ಭಾಳ ಚಲೋ ಬಂದಿದ್ದಾವೆ ನೋಡ್ರಿ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ.